Hello ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಜೋಡಿ ನುಡಿಗಳನ್ನು ಅಥವಾ ಜೋಡು ಪದಗಳನ್ನು ನಾವು ಇವತ್ತು ನೋಡೋಣ. ಬೆಟ್ಟ ಗುಡ್ಡ, ಮನೆ ಮಠ, ತನು ಮನ, ಅವಳಿ ಜವಳಿ, ಉಡುಗೆ ತೊಡುಗೆ, ದವಸ ಧಾನ್ಯ, ಕಸ ಕಡ್ಡಿ, ಸಡಗರ ಸಂಭ್ರಮ, ತಿಂಡಿ ತಿನಿಸು, ಅತ್ತ ಇತ್ತ, ಬೇವು ಬೆಲ್ಲ, ರೋಗ ರುಜಿನ, ಆಳು ಕಾಳು, ಕಾಳು ಕಡಿ, ಅಂಕುಡೊಂಕು, ಹಣ್ಣು ಕಾಯಿ, ಅಕ್ಕ ತಂಗಿ, ರುಂಡ ಮುಂಡ, ಕಾಸುಗೀಸು, ಮಳೆ ಬೆಳೆ, ಅಂದ ಚಂದ, ಹಾಲು ಜೇನು, ಹಾದಿ ಬೀದಿ, ಮುತ್ತು ರತ್ನ, ಭಯ ಭಕ್ತಿ, ಅಣ್ಣ ತಮ್ಮ, ಮಾನ ಮರ್ಯಾದೆ, ದನ ಕರು, ಆಟ ಪಾಠ, ಅರಳು ಮರಳು, ಕಾಡು ಮೇಡು, ಬಂಧು ಬಳಗ, ಆಸ್ತಿ ಪಾಸ್ತಿ, ಉಪ್ಪು ಖಾರ, ಕೆರೆ ಕಟ್ಟೆ, ಕಾಫಿ ಗೀಫಿ, ಟೀ ಕಾಫಿ, ಒಳಗೆ ಹೊರಗೆ, ಬೇವು ಬೆಲ್ಲ, ತಂದೆ ತಾಯಿ, ಅಕ್ಕ ಪಕ್ಕ, ನ್ಯಾಯ ನೀತಿ. Thank you ಮಕ್ಕಳೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ನಿಮಗೆ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.